ಸ್ನೇಹಿತರೆ ನಮಸ್ಕಾರ. ಹಾಸನದ ಈ ರೇವಣ್ಣ ಮತ್ತು ಭವಾನಿ ರೇವಣ್ಣ ಮತ್ತು ಅವರ ಮಕ್ಕಳು, ಇವರ ಒಂದೊಂದೇ ಕರ್ಮಕಾಂಡಗಳು ತೆರೆದಷ್ಟು ಕೂಡ ತೆರೆದುಕೊಳ್ತಾನೆ ಇದ್ದಾವೆ. ಇವರ ಬಗೆದಷ್ಟು ಒಂದೊಂದೇ ಒಂದೊಂದೇ ಭಯಾನಕ ಸಂಗತಿಗಳು ಕೂಡ ಈಗ ಹೊರಗಡೆ ಬರ್ತಿದ್ದಾವೆ. ಯಾವಾಗ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ಗಳು ಹೊರಗಡೆ ಬಂತೋ ಅದರ ಬೆನ್ನಲ್ಲೇ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣನವರ ಫ್ಯಾಮಿಲಿಯ ಒಂದೊಂದೇ ಕರಾಳತೆಯು ಕೂಡ ಬೆಳಕಿಗೆ ಬರ್ತಿದೆ. ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ಎರಡು ಎಫ್ಐಆರ್ ದಾಖಲಾಗಿದ್ರೆ, ಮತ್ತೊಂದು ಕಡೆ ರೇವಣ್ಣ ಮತ್ತು ಭವಾನಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಕೇಸ್ ಕೂಡ ದಾಖಲಾಗಿದೆ. ಜೊತೆಗೆ ಇಲ್ಲಿ ಭವಾನಿ ರೇವಣ್ಣ ಮತ್ತು ಈ ರೇವಣ್ಣ ಇವರಿಬ್ರು ಕೂಡ ಸೇರ್ಕೊಂಡು ಕೆಲವೊಂದು ಷಡ್ಯಂತ್ರಗಳನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪವೂ ಕೂಡ ಇದೆ. ಅದ್ರ ಜೊತೆಗೆ ಒಬ್ಬ ಇನ್ ಇನ್ನೊಬ್ಬ ವ್ಯಕ್ತಿ ಸತೀಶ್ ಬಾಬು ಅನ್ನುವಂಥ ವ್ಯಕ್ತಿಯ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಹಾಗಾದ್ರೆ ಈ ಎಫ್ಐಆರ್ ಅನ್ನ ದಾಖಲಿಸಿದಂತಹ ಅಥವಾ ಕಿಡ್ನಾಪ್ ಕೇಸನ್ನ ದಾಖಲಿಸಿದಂತಹ ಆ ವ್ಯಕ್ತಿ ಯಾರು? ಆತ ಇಲ್ಲಿ ತನ್ನ ತಾಯಿಯನ್ನ ತನ್ನ ತಾಯಿಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ದೂರನ್ನ ಕೊಟ್ಟಿರೋದು. ಹಾಗಾದ್ರೆ ಯಾಕೆ, ಏನು ಇದರ ವಿಚಾರ, ಏನಿದರ ಕಂಪ್ಲೀಟ್ ಇನ್ಫಾರ್ಮೇಶನ್, ಇನ್ಸೈಡ್ ಇನ್ಫಾರ್ಮೇಶನ್ಸ್ ಏನು, ಜೊತೆಗೆ ಇದು ಎಲ್ಲಿಗೆ ಹೋಗಿ ತಲುಪಬಹುದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮಾಜಿ ಸಚಿವ ಹೆಚ್.ಡಿ ರೇವಣ್ಣ ವಿರುದ್ಧ ಈಗ ಮತ್ತೊಂದು ಕೇಸ್ ದಾಖಲಾಗಿದೆ. ಬಹುಶಃ ನೀವು ಅನ್ಕೊಂಡಿರ್ಲಿಕ್ಕಿಲ್ಲ, ರೇವಣ್ಣ ಮತ್ತು ರೇವಣ್ಣ ಇಡೀ ಫ್ಯಾಮಿಲಿ ಇಷ್ಟು ಹೊಲಸು ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅನ್ಕೊಂಡಿರ್ಲಿಕ್ಕಿಲ್ಲ. ಈಗ ಈ ಎಫ್ ಐ ಆರ್ಗಳನ್ನ, ಈ ದೂರುಗಳನ್ನ ಮತ್ತು ಈ ಕರಾಳ ಒಂದೊಂದೇ ಸತ್ಯಗಳನ್ನ ನೋಡ್ತಾ ಹೋದ್ರೆ ಯಬ್ಬಾ ಅಂತೇಳಿ ಅನಿಸ್ತಾ ಇರ್ಲಿಕ್ಕಿಲ್ಲ. ಮಾಜಿ ಸಚಿವ ಹೆಚ್.ಡಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲಾಗಿದೆ ಅನ್ನೋದನ್ನ ಬಹುಶಃ ನೀವು ಈಗಾಗಲೇ ನೋಡಿರ್ತೀರ. ಬಟ್ ಏನಿದು, ಯಾಕೆ ಅದನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಈಗ ಈ ಕಿಡ್ನಾಪ್ ಕೇಸನ್ನ ಕೊಟ್ಟಿರುವಂಥದ್ದು ಬೇರೆ ಯಾರೂ ಅಲ್ಲ, ಸಂತ್ರಸ್ತೆಯ ಮಗ. ನನ್ನ ತಾಯಿ ಕಾಣೆಯಾಗಿದ್ದಾಳೆ ಅಂತ ಹೇಳ್ಬಿಟ್ಟು ದೂರನ್ನ ದಾಖಲಿಸಿದ್ದಾನೆ. ಅದು ಕೂಡ ಮೈಸೂರಿನ ಕೆ ಆರ್ ನಗರ ಠಾಣೆಯಲ್ಲಿ ಈ ಎಫ್ ಐ ಆರ್ ಆಗಿರುವಂಥದ್ದು. ಹೌದು, ಅಶ್ಲೀಲ ವಿಡಿಯೋ ಬೆಳಕಿಗೆ ಬಂದ ಬಳಿಕ ತಾಯಿ ನಾಪತ್ತೆ ಆಗಿದ್ದಾರೆ. ಅಶ್ಲೀಲ ವಿಡಿಯೋದಲ್ಲಿ ನನ್ನ ತಾಯಿಯ ಚಿತ್ರವೂ ಕೂಡ ಇದೆ ಅಂತ ಹೇಳ್ಬಿಟ್ಟು ಸಂತ್ರಸ್ತ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾನೆ. ಸತೀಶ್ ಎಂಬಾತ ಬೈಕಿನಲ್ಲಿ ಕರೆದೊಯ್ದ ಅಂತ ಹೇಳ್ಬಿಟ್ಟು ಸಂತ್ರಸ್ತೆಯ ಮಗ ದೂರಿನಲ್ಲಿ ಉಲ್ಲೇಖಿಸಿದ್ದಾನೆ. ಹೊಳೆ ನರಸೀಪುರದ ಚೆನ್ನಾಂಬಿಕಾ ಥಿಯೇಟರ್ ಪಕ್ಕದ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು ನನ್ನ ತಾಯಿ. ಸುಮಾರು ಆರು ವರ್ಷಗಳ ಕಾಲ ಕೆಲಸ ಮಾಡಿಕೊಂಡಿದ್ರು. ಲೋಕಸಭೆ ಚುನಾವಣೆ ವೇಳೆ ಸತೀಶ್ ಕರ್ಕೊಂಡು ಹೋಗಿದ್ದ, ಭವಾನಿ ಅಕ್ಕ ಕರೀತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಕರ್ಕೊಂಡು ಹೋಗಿದ್ದ ಅಂತ ಹೇಳ್ಬಿಟ್ಟು ಈ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾನೆ. ಇನ್ನು ಅವತ್ತು ಕರ್ಕೊಂಡು ಹೋದವರು ಸಂಜೆ ಮನೆಗೆ ಕರ್ಕೊಂಡು ಬಂದು ಬಿಟ್ರು. ಪೊಲೀಸ್ ಬಂದ್ರೆ ಏನೂ ಹೇಳಬೇಡಿ, ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಸಿಗಬೇಡಿ, ನಿಮ್ಮ ಮೇಲೆ ಕೇಸ್ ಹಾಕಲಾಗ್ತದೆ, ಅವರು ಬಂದ್ರೆ ನಮಗೆ ನೀವು ತಿಳಿಸಿ, ನಾವು ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂತಲೂ ಕೂಡ ಹೇಳಿರೋದಾಗಿ ಸಂತ್ರಸ್ತೆಯ ಮಗ ದೂರಿನಲ್ಲಿ ವಿವರವಾಗಿ ತಿಳಿಸಿದ್ದಾನೆ. ಹಾಗಾದ್ರೆ ಏನದು, ಏನಿದು ಘಟನೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಏಪ್ರಿಲ್ ಇಪ್ಪತ್ತೊಂಬತ್ತರಂದು ರಾತ್ರಿ ಒಂಬತ್ತು ಗಂಟೆಗೆ ತಾಯಿಯ ಅಪಹರಣ ಆಗಿದೆ. ಎ ಟು ಆರೋಪಿ ಸತೀಶ್ ತಾಯಿಯನ್ನ ಕರ್ಕೊಂಡು ಹೋದ ಹೋಗಿದ್ದಾನೆ. ರೇವಣ್ಣ ಸಾಹೇಬರು ಕರ್ಕೊಂಡು ಬರೋದಕ್ಕೆ ಹೇಳಿದ್ರು. ಭವಾನಿ ಅಕ್ಕನು ಕೂಡ ಇದ್ರು, ಅವರು ಕೂಡ ಹೇಳಿದ್ದಾರೆ ಅವಳನ್ನ ಚೂರು ಕರ್ಕೊಂಡು ಬಾ ಅಂತೇಳಿ ಹೇಳಿದ್ರು. ಹಾಗಾಗಿ ನಾನಿವಾಗ ಕರ್ಕೊಂಡು ಹೋಗ್ತಿದ್ದೀನಿ ಅಂತೇಳ್ಬಿಟ್ಟು ಸತೀಶ್ ಹೇಳಿ ಕರ್ಕೊಂಡು ಹೋಗಿದ್ದಾನೆ ಅಂತಲೂ ಕೂಡ ಹೇಳ್ತಾರೆ. ಸತೀಶು ಹೀರೋ ಹೋಂಡಾ ಸ್ಪೆಂಡರ್ ಬೈಕ್ನಲ್ಲಿ ಕರೆದೊಯ್ದ್ರು. ನನ್ನ ತಾಯಿಯನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಗೊತ್ತಿರಲಿಲ್ಲ. ಮೇ ಒಂದರಂದು ಗೆಳೆಯರ ಮೂಲಕ ಅಶ್ಲೀಲ ವಿಡಿಯೋ ಬಂತು. ನಿನ್ನ ಅಮ್ಮನ ಕಾಲು ಕಟ್ಟಿದ್ರು, ಪ್ರಜ್ವಲ್ ಬಲಾತ್ಕಾರ ಮಾಡಿದ್ದಾರೆ ಅಂತೇಳ್ಬಿಟ್ಟು ಗೆಳೆಯರು ತಿಳಿಸಿದ್ರು. ಈ ಸಂಬಂಧ ದೊಡ್ಡ ಕೇಸ್ ಆಗಿದೆ ಅಂತಲೂ ಕೂಡ ಗೆಳೆಯರೇ ಮಾಹಿತಿಯನ್ನ ನೀಡಿದ್ರು. ನನ್ನ ತಾಯಿಯನ್ನ ಕೂಡಿ ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ನನ್ನ ತಾಯಿಯನ್ನ ವಾಪಸ್ ಕರೆತರಲು ಸತೀಶ್ಗೆ ಹೇಳಿದೆ. ಆದರೆ ಹಲ್ಲೆ ಪ್ರಕರಣದಲ್ಲಿ ನಿಮ್ಮ ತಾಯಿ ಆರೋಪಿ ಅಂತೇಳ್ಬಿಟ್ಟು ಸುಳ್ಳು ಹೇಳಿದ್ರು. ನನ್ನ ತಾಯಿಯನ್ನ ಒತ್ತಾಯಪೂರ್ವಕವಾಗಿ ಕೂಡಿ ಹಾಕಿದ್ದಾರೆ ಅಂತೇಳ್ಬಿಟ್ಟು ಸಂತ್ರಸ್ತೆಯ ಪುತ್ರ ದೂರಿನಲ್ಲಿ ಅಳಲನ್ನು ತೋಡಿಕೊಂಡಿದ್ದಾನೆ. ಸದ್ಯ ಪ್ರಕರಣದಲ್ಲಿ ಎ ಒನ್ ಆರೋಪಿ ರೇವಣ್ಣ, ಎ ಟು ಆರೋಪಿ ಸತೀಶ್ ಬಾಬು ವಿರುದ್ಧ section three sixty four bar A ಜೊತೆಗೆ ತ್ರೀ ಸಿಕ್ಸ್ಟಿ ಫೈವ್ ಹಾಗೂ ತರ್ಟಿ ಫೋರ್ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಜೊತೆಗೆ ಸತೀಶ್ ಬಾಬುವನ್ನ ಈಗಾಗಲೇ ಅರೆಸ್ಟ್ ಕೂಡ ಮಾಡಲಾಗಿದೆ. ಅಲ್ಲಿಗೆ ಮತ್ತೊಂದು ಮತ್ತೊಂದು ಪ್ರಕರಣ ಇವರ ವಿರುದ್ಧ ದಾಖಲಾದಂತಾಗಿದೆ. ಇದರ ಜೊತೆಗೆ ಇನ್ನೂ ಕೂಡ ಇನ್ನೂ ಕೂಡ ರೇವಣ್ಣ ಇಲ್ಲಿ ಎಸ್ ಐ ಟಿಯ ಮುಂದೆ ಹಾಜರಾಗದೇ ಇರುವಂಥದ್ದು, ಭವಾನಿ ರೇವಣ್ಣ ಕೂಡ ಇನ್ನೂ ಕೂಡ ಎಸ್ ಐ ಟಿಯ ಮುಂದೆ ಹಾಜರಾಗದೇ ಇರುವಂಥದ್ದು ಇವರಿಗೆ ಈಗ ಇನ್ನಷ್ಟು ಸಂಕಷ್ಟ ಎದುರಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ಎಸ್ ಐ ಟಿ ವಿಚಾರಣೆ ನಡೆಸ್ತಿರುವಂಥ ಸಂದರ್ಭದಲ್ಲಿ ನೋಟಿಸ್ಗಳನ್ನು ಕೊಡುವಂಥದ್ದು ಒಂದು ಪ್ರಕ್ರಿಯೆ. ಆ ರೀತಿ ನೋಟಿಸ್ ಕೊಟ್ಟಾಗ ಹಾಜರಾಗಿ ವಿಚಾರಣೆಗೆ ಹಾಜರಾಗಿ ಒಂದಷ್ಟು ಮಾಹಿತಿಗಳನ್ನು ನೀಡಬೇಕಾಗ್ತದೆ. ಬಟ್ ರೇವಣ್ಣ ಸದ್ಯಕ್ಕಂತೂ ಈಗ ಮೂರ್ನಾಲ್ಕು ದಿನಗಳಿಂದ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈಗ ಮತ್ತೊಂದು ಡೌಟ್ ಕೂಡ ಇದ್ದಿದೆ. ಅದೇನು ಅಂತ ಹೇಳಿದ್ರೆ, ಮಗನ ರೀತಿ ರೇವಣ್ಣನು ಕೂಡ ಫಾರಿನ್ಗೆ ಏನಾದರೂ ಎಸ್ಕೇಪ್ ಆಗ್ಬಿಟ್ರಾ, ಅಥವಾ ಯಾರಿಗೂ ಕೂಡ ಸಿಗದಂಥ ಜಾಗಕ್ಕೆ ಹೋಗಿ ಅಲ್ಲಿ ತನ್ನಷ್ಟಕ್ಕೆ ತಾನು ಆರಾಮಾಗಿ ಇದ್ದಾರಾ ರೇವಣ್ಣ, ಯಾಕೆ ಬೇಕು ಇವೆಲ್ಲ ರಿಸ್ಕು ಅಂತ ಹೇಳ್ಬಿಟ್ಟು ಜಾರಿಕೊಳ್ಳುವಂಥ ಯತ್ನವನ್ನ ಮಾಡ್ತಿದ್ದಾರಾ? ಹೀಗೆ ಸದ್ಯ ಜನಸಾಮಾನ್ಯರ ಪ್ರ ಬಾಯಲ್ಲಿ ಹರಿದಾಡ್ತಿರುವಂಥ ಪ್ರಶ್ನೆಗಳಿದು. ಮಗ ಫಾರಿನ್ನಲ್ಲಿ, ತಂದೆ ಇನ್ನೆಲ್ಲೋ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಮೈಸೂರು ಕಿಡ್ನಾಪ್ ಕೇಸ್ ಅದ್ಯಾಕೋ ರೇವಣ್ಣಗೆ ಟೆನ್ಷನ್ ಅನ್ನ ದುಪ್ಪಟ್ಟು ಮಾಡಿದೆ. ಪ್ರಕರಣದಲ್ಲಿ ಎ ಟು ಆರೋಪಿ ಬಂಧನ ಆಗಿದ್ದು ಮುಂದಿನ ಸರದಿ ನಂದೇನಾ ಅನ್ನುವಂಥ ಆತಂಕದಲ್ಲಿ ರೇವಣ್ಣ ನಾಪತ್ತೆ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಮತ್ತೊಂದು ಕಡೆ ಎಸ್ ಐ ಟಿ ಪ್ರಜ್ವಲ್ ರೇವಣ್ಣಗೆ ರೆಡ್ ಕಾರ್ನರ್ ನೋಟಿಸನ್ನ ಕೊಡಬೇಕು ಅಂತೇಳಿ ಸಿದ್ಧಪಡಿಸ್ತಾ ಇದ್ರೆ ಇಲ್ಲಿ ರೇವಣ್ಣಗೆ ಲುಕೌಟ್ ನೋಟಿಸನ್ನ ಜಾರಿ ಮಾಡಿದೆ. ಆದರೆ ಇವತ್ತಿನ ಜಾಮೀನು ಅರ್ಜಿ ಮೇಲೆ ರೇವಣ್ಣ ಭವಿಷ್ಯ ನಿಂತಿದೆ ಅನ್ನೋದು ಕೂಡ ಸತ್ಯ. ರೇವಣ್ಣ ಕುಟುಂಬಕ್ಕೆ ಶನಿ ಹೆಗಲೇರಿದ್ದಾನೆ ಅನ್ನೋದು ಈಗ ಒಂದಂತೂ ಗೊತ್ತಾಗ್ತಿದೆ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಏನೇ ಮಾಡಿದ್ರು ಕೂಡ ರೇವಣ್ಣನ ಗ್ರಹಗತಿಗಳು ನೆಟ್ಟಗಾಗ್ತಿಲ್ಲ. ಯಾವ ನಿಂಬೆಹಣ್ಣು ಕೂಡ ರೇವಣ್ಣನ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಯಾವ ಹೋಮ ಹವನಗಳು ಕೂಡ ಇವರ ಕೈಯನ್ನ ಹಿಡಿತಿಲ್ಲ. ಪಾಪದ ಕೂಡ ತುಂಬಿದ ಮೇಲೆ ಇದ್ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ ಸ್ವಾಮಿ ಅನ್ನೋದನ್ನ ಬಹುಶಃ ಈಗ ಹಾಸನದ ಜನ ಒತ್ತಿ ಒತ್ತಿ ಸಾರಿ ಸಾರಿ ಹೇಳ್ತಿದ್ದಾರೆ ಅನ್ಸುತ್ತೆ.
ಅಲ್ಲಿಗೆ ಪ್ರಕರಣ ದಿನೇ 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 ಕಠಿಣವಾಗ್ತಾನೆ ಇದೆ. ನಿತ್ಯ ಒಂದೊಂದು ಕೇಸು ಇವರ ಭುಜಕ್ಕೆ ಬಂದು ಚಪ್ಪರಿಸ್ತಿದೆ. ಇದರಿಂದ ಕಂಗಾಲಾಗದಂಥ ರೇವಣ್ಣ ದಿಢೀರ್ ನಾಪತ್ತೆ ಆಗಿದ್ದಾರೆ. ವಿಚಾರಣೆಗೆ ನೋಟಿಸ್ ನೀಡಿದ್ರು ಕೂಡ ಕಾಣಿಸ್ತಿಲ್ಲ. ಇನ್ನೊಂದು ಕಡೆ ಭವಾನಿ ರೇವಣ್ಣ ಬೆಂಗಳೂರಿನಲ್ಲಿ ಕುತ್ಕೊಂಡು ಪ್ಲಾನಿಂಗ್ಗಳ ಮೇಲೆ ಪ್ಲಾನಿಂಗ್ ಅನ್ನ ಮಾಡ್ತಿದ್ದಾರೆ. ಜೊತೆಗೆ ಭವಾನಿ ರೇವಣ್ಣನನ್ನು ಕೂಡ ಈಗ ಎಸ್ ಐ ಟಿ ಕರೆದು ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ಕೆ ಆರ್ ನಗರ ಪೊಲೀಸರು ಕೂಡ ಇದರ ಬಗ್ಗೆ ಮಾಹಿತಿಗಳನ್ನು ಸಂಗ್ರಹಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ಭವಾನಿ ರೇವಣ್ಣ ಮತ್ತು ರೇವಣ್ಣ ಹಾಗೇನೆ ಈಗಾಗಲೇ ಅರೆಸ್ಟ್ ಆಗಿರುವಂತಹ ಸತೀಶ್ ಸತೀಶ್ ಕೂಡ ಭವಾನಿಯ ಸಂಬಂಧಿಯೂ ಕೂಡ ಆಗಿರೋದ್ರಿಂದ ಸಹಜವಾಗಿ ಈಗ ಭವಾನಿ ರೇವಣ್ಣಗೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ ಅನ್ನೋದು ಕೂಡ ಸತ್ಯ. ಅಲ್ಲಿಗೆ ಈ ಇಡೀ ಖಾನ್ದಾನ್ ಇದೆಯಲ್ಲ, ರೇವಣ್ಣನ ಫ್ಯಾಮಿಲಿಯ ಖಾನ್ದಾನ್ ಇದೆಯಲ್ಲ, ಇದರ ಮೇಲೆ ಈಗ ಗಂಭೀರ ಪ್ರಕರಣಗಳು, ಗಂಭೀರ ಆರೋಪಗಳು ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಬರ್ತಾನೆ ಇದೆ. ಇದುವರೆಗೆ ಸೂರಜ್ ರೇವಣ್ಣ ಮೇಲೆ ಏನೂ ಕೂಡ ಬಂದಿಲ್ಲ ಅಧಿಕೃತವಾಗಿ. ಅನಧಿಕೃತವಾಗಿ ಸಾಕಷ್ಟಿದ್ದಾವೆ, ಅಧಿಕೃತವಾಗಿ ಒಂದು ಕೂಡ ಬಂದಿಲ್ಲ. ಒಂದು ವೇಳೆ ಸೂರಜ್ ರೇವಣ್ಣ ಮೇಲೂ ಕೂಡ ಇನ್ನೆರಡು ಮೂರು ದಿನಗಳಲ್ಲಿ ಬಹುಶಃ ಯಾವುದಾದ್ರೂ ಒಂದು ಆರೋಪ ಬರಬಹುದೇನೋ. ಬಂದ್ರೆ ಅಲ್ಲಿ ಇಡೀ ಫ್ಯಾಮಿಲಿಯ ಒಂದು ವೃತ್ತಾಂತವನ್ನೇ ಇಲ್ಲಿ ನಾವು ತೆರೆದಿಡ್ಬೋದು. ಒಂದು ಒಳ್ಳೆ ಒಳ್ಳೆ ಸಿನಿಮಾ ಸ್ಟೋರಿಯನ್ನು ಕೂಡ ಮಾಡ್ಕೊಳ್ಬಹುದು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹಾಗಾದ್ರೆ ಈ ಈ ರೇವಣ್ಣ ಮತ್ತು ಭವಾನಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಈ ಮೂವರ ಈ ಈ ರೀತಿಯಾದಂಥ ಕರಾಳ ಚರಿತ್ರೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ರೇವಣ್ಣ ಇಲ್ಲಿ ಎಸ್ಕೇಪ್ ಆಗುವಂಥ ಯತ್ನವನ್ನು ಮಾಡ್ತಿದ್ದಾನೆ ಅಂತೇಳಿ ನಿಮ್ಗೆ ಅನಿಸ್ತಿದ್ಯಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.